ಡಾಕ್ಟರ್ ಸಾಹೇಬ್ರ, ನನ್ನ ಮಗ ಹೆಂಗದನ್ರಿ? ಡಾಕ್ಟರ್ ಸಾಹೇಬ್ರ ಆರಾಮದನಲ್ರಿ?
ನೋಡುವ ತಂಗಿ, ಪಾಪ ಹುಡುಗಗೆ ಭಾಳ ಕೆಟ್ಟ ಪೆಟ್ಟು ಬಿದ್ದೈತಿ. ತಲೆಗೆ, ಕಾಲಿಗೆ, ಕೈಗೆ ಎಲ್ಲ ಗಾಲಿ ಹಾದ್ಬಿಟ್ಟೈತಿ. ಅದಕ್ಕೆ ನೋಡೋಣ, ಆಪ್ರೇಷನ್ ಮಾಡಕ್ಕೆ ಕರ್ಕೊಂಡು ಹೋಗಿದ್ದಾರೆ ಸೀನಿಯರ್ ಡಾಕ್ಟ್ರು. ನೋಡೋದು ಏನಾಕೈತಿ ಅಂತ ಆಪ್ರೇಷನ್ ಆಗಿ ಬಂದ ಮೇಲೆ ಗೊತ್ತಾಗೋದ್ವಾ. ಈಗಂತೂ ಇವತ್ತಂತೂ ಅವ್ನು ನೀವು ನೋಡೋಕೆ ನಿಮ್ಗೆ ಸಿಗೋದಿಲ್ಲ. ಯಾಕಂದ್ರೆ ಇವತ್ತು ಆಪ್ರೇಷನ್ ಆಗಿ ಇವತ್ತೆಲ್ಲ ಪೂರ್ತಿ ಅಲ್ಲೇ I C ಯುನಾಗ ಇಡ್ತಾರೆ. ನೀವು ಯಾರು ಹೋಗೋದಂಗೆ ಬರ್ದಂಗೆ ಸಿಸ್ಟರ್ಗಳು ಹೋಗ್ತಿರ್ತಾರೆ ಬರ್ತಾರೆ. ನಿಮಗೆ ನಾಳೆನೇ ನೋಡೋಕೆ ಸಿಗೋದವು. ನೋಡೋಣ, ದೇವ್ರ ಮೇಲೆ ಭಾರ ಹಾಕ್ರಿ, ಏನಾಕತ್ತೆ ಅನ್ನೋದು ಹೇಳ್ತೇನೆ ರೀ.
ಡಾಕ್ಟರ್ ಸಾಹೇಬ್ರೆ, ನಿಮ್ಮ ಕಾಲಿ ಬೀಳ್ತೇನ್ರಿ, ನನ್ನ ಮಗನ ಹೆಂಗಾರ ಮಾಡಿ ಉಳಿಸ್ಕೊಡ್ರಿಪ್ಪ ತಂದೆ.
ನೋಡಿರಿ, ನಮ್ಮ ಪ್ರಯತ್ನ ನಾವು ಮಾಡಾಕತ್ತೀವಿ. ಅವಂಗೆ ಜಾಸ್ತಿ ಪೆಟ್ಟು ಬಿದ್ದಿರೋದ್ರಿಂದ ನಾವು ಬೇರೆ ಹಾಸ್ಪಿಟ್ಲಿಂದ ಸೀನಿಯರ್ ಡಾಕ್ಟರ್ಸ್ನ ಕರೆಸಿದ್ದೀವಿ. ನೋಡಿರಿ, ನಿಮಗೇನು ಇಲ್ಲಿ ಒಂದು ರೂಪಾಯಿ ದುಡ್ಡು ಖರ್ಚಾಗಂಗಿಲ್ಲ. ಹೊರಗಿನ ಔಷಧ ಏನಾದರೂ ಗುಳಿಗೆ ಬರ್ಕೊಟ್ರಷ್ಟ ತಂದು ಕೊಡ್ಬೇಕಷ್ಟ. ಅದು ಬಿಟ್ರೆ ನಿಮ್ಗೆ ಏನಿಲ್ಲ ಒಂದು ರೂಪಾಯಿ ಖರ್ಚಿಲ್ಲ. ಆದ್ರೆ ನೋಡೋಣ, ನಮ್ಮ ಪ್ರಯತ್ನ ನಾವು ಮಾಡಾಕತ್ತೀವಲ್ಲ. ಹ್ಞೂ ಬೀಗ್ರ.
ಅಯ್ಯೋ ಬೀಗ್ರೆ, ಬಂದ್ರೇನ್ರಿ? ಬರ್ರಿ. ನನ್ನ ಮಗ ಆ, ಸಣ್ಣ ಊರಿಗೆ ಹೋಗಿದಾನನ್ರಿ?
ಹಾಂ ಬೀಗ್ರೆ, ಅಜಯ್ ನಿನ್ನೆ ಹೋದ. ನಮಸ್ಕಾರ ಡಾಕ್ಟ್ರ್. ಓ ಸರ್, ನೀವು ಬನ್ನಿ ಸರ್, ಕೂತ್ಕೊಳ್ಳಿ ಬರ್ರಿ. ನಮಸ್ತೆ ಮೇಡಮ್.
ಹಾ ನಮಸ್ಕಾರ. ಬೀಗ್ರೆ ನೋಡ್ರಿ, ನನ್ನ ಮಗ ದೊಡ್ಡವ ಹೆಂಗೆ ಮಾಡ್ಕೊಂಬಿಟ್ಟ. ಅಲ್ಲ, ಒಂದು ಮಾತು ಹೇಳ್ದ ಕೇಳ್ದ ಹೊರಗೆ ಹೋಗಿ ಹಿಂಗೆ ಮಾಡ್ಕೊಂಬಿಟ್ಟು ನೋಡ್ರಿ, ಏನು ಮಾಡೋದು? ಹಾಳಾದ ಗಾಡಿ ಬಂದು ನನ್ನ ಮಗ್ಗ ಗುದ್ದಬೇಕೇನ್ರಿ? ನನ್ನ ಮಗನ ಪರಿಸ್ಥಿತಿ ಏನ್ರಿ? ಏನಾಗೈತ್ರಿ ನಮ್ಮ ಜೀವನಕ್ಕೆ?
ನೋಡ್ರಮ್ಮ, ಆಗೋದನ್ನು ಯಾರ ಕೈಯಲ್ಲೂ ತಪ್ಸೋಕ್ಕಾಗಲ್ಲ. ಆಗಿದ್ದನ್ನು ಸರಿ ಮಾಡ್ಕೊಳಕ್ಕೆ ನಮ್ಮ ಕೈಯಲ್ಲಿ ಇರ್ತೈತಿ. ಆ ದೇವರು ನಮ್ಮ ಹಣೆ ಬರ್ದಾಗ ಏನು ಬರ್ದಿರ್ತಾನಲ್ಲ, ಅದನ್ನು ನಾವು ಹೆಂಗೆ ತಪ್ಪಿಸ್ತಿದ್ರು ಎಲ್ಲಿದ್ರೂ ಹೋಗಿ ಅಲ್ಲಿ ಕರ್ಕೊಂಡೋಗಿ ಕುಂಡ್ರಸತೈತೆ ಅದು. ಅಲ್ಲ, ಅದು ಏನು ಮಾಡೋಕ್ಕಾಗೋದಿಲ್ಲ, ಎಲ್ಲ ದೇವ್ರ ಕೈಯಾಗಿಂದಲ್ಲ. ಹಾಗಾಗಿ ಏನಾರ ಉಳಿಯೋ ಪ್ರಯತ್ನ ಇತ್ತು, ಮಾಡೋದಿತ್ತು ಅಂದ್ರೆ ಅದನ್ನೆಲ್ಲ ನಾವು ಮಾಡ್ಬೋದು. ಅದಷ್ಟೇ ನಮ್ಮ ಕೈಯಲ್ಲಿ ಇರ್ತೈತಿ. ಇಲ್ಲ ಆಗೋದೇ ಇಲ್ಲ ಅವ್ರದ್ದು ಅಂದ್ರೆ ಅದು ಎಲ್ಲ ದೇವ್ರು ಮಾಡಿರೋ ಹಣೆ ಬರ ಅಷ್ಟೇ ಅಲ್ವಾ ಅಮ್ಮ. ನಮಗೂ ಹುಷಾರಿರಲಿಲ್ಲ, ಅಜಯ್ ಬೇರೆ ನಿನ್ನೆನೇ ಹೋದ. ನೀವು ಹೇಳಿ ಬಂದು ಮನೆಗೆ ಹೇಳಿ ಹೋದ್ನಂತಲ್ಲ, ಹಾಗಾಗಿ ಮತ್ತೆ ನಾವು ಗಂಗಾಗ ಹುಷಾರಿರಲಿಲ್ಲ, ಅವಳು ರೆಸ್ಟ್ ಮಾಡತ್ತಾಳ. ಹಿಂಗೆ ಸುದ್ದಿ ಕೇಳಿ ನಾವು ಮನೆಗೆ ಬಂದುಬಿಟ್ವಿ. ಕೆಲಸದವ್ರನ್ನ ಗಂಗನ ನೋಡ್ಕೊಳಕ್ಕಿಟ್ಟು ನಮ್ಗೆ ನಿಂದ್ರಕ್ಕಾಗಲಿಲ್ಲ, ಅದಕ್ಕೆ ಬಂದ್ವಿ.
ನೋಡ್ರಿ, ನೀವಾದ್ರ ಬಂದ್ರಿ. ನಾವು ಅವ್ನ ಹೆಂಡತಿ ಮನೆಯವ್ರಿಗೆ ಫೋನ್ ಹಚ್ಚಿ ಹೇಳೇವ್ರಿ ಸಾಹೇಬ್ರ, ಇನ್ನೂ ಬಂದಿಲ್ಲ ಅನ್ನ ಅನ್ನಾರ.
ದೂರ ಆಕ್ಕೈತ್ರಲ್ಲ, ನಾವಿಲ್ಲೇ ಕಾರ್ ತೊಗೊಂಡು ಬಂದ್ವಿ. ಪಾಪ ಅವ್ರು ಬಸ್ಸಿಗೆ ಬರಬೇಕೋ ಏನೋ. ಹ್ಞೂ ದೂರ ಆಕ್ಕತಿ, ಬರ್ತಾರೆ. ಹಾಗೆಲ್ಲ ಇದನ್ನು ಮಾಡೋಕೆ ಹೋಗ್ಬಾರ್ದು. ಮೊದಲು ಮಗಂದು ಕೇಳೋಣ ಡಾಕ್ಟ್ರನ್ನ. ಹ್ಞೂ ನೀವು ಸ್ವಲ್ಪ ಸುಮ್ಮನಿರಿ, ನಾ ಕೇಳ್ತೀನಿ.
ಜಾನಕಿಯಮ್ಮ, ಬನ್ನಿ ಹೊರಗೆ ಹೋಗೋಣ. ಹ್ಞೂ ರೀ.
ಸರ್, ಈಗ ಆಕ್ಸಿಡೆಂಟ್ ಆಯ್ತಲ್ಲ, ಈಗ ಏನಾದರೂ ಅವ್ರಿಗೆ ಏನಾದರೂ ಫ್ರ್ಯಾಕ್ಚರ್ ಆಗಿದೆ, ಏನಾದರೂ ಭಾಳ ಸೀರಿಯಸ್ ಆಗಿದೆ ಏನಂತ ಅಂದರೆ ಒಂದು ಸ್ವಲ್ಪ ನೀವು ಹೇಳಿಬಿಟ್ರೆ ಅವರು ಮನಸ್ಸಿಗೆ ನಿಶ್ಚಿಂತೆಯಾಗಿರ್ತಾರಲ್ಲ, ಅದಕ್ಕೆ.
ನೋಡಿ ಸರ್, ಅವರು ಏನಾಗೈತೆ ಅಂದ್ರೆ ಅದು ದೊಡ್ಡ ಗಾಡಿ ಬೇರೆ, ವಜ್ಜೆ ಇತ್ತು ಕಾಣ್ತದೆ, ಲೋಡೆಡ್ ಗಾಡಿ ಆಗೈತಿ. ಅದು ಅವ್ರ ಮೇಲೆ ಹಾದಿದ ತಕ್ಷಣ ಅವ್ರಿಗೆ ಫುಲ್ಲು ಪ್ರಜ್ಞೆ ತಪ್ಪಿ ಬ್ಲಡ್ ಅಂತೂ ಸಾಕಷ್ಟು ಹೋಗೈತಿ. ಅವ್ರಿಗೆ ಬ್ಲಡ್ ಅರೇಂಜ್ ಮಾಡತ್ತಾರ ಏನೋ, ಸಿಕ್ಕತ್ತೋ ಇಲ್ಲೋ, ಆಪ್ರೇಷನ್ ಅಂತೂ ಮಾಡಕತ್ತಾರೆ ಈಗ. ಆಮೇಲೆ ಇವ್ರ ಕಡೆಯವ್ರು ಯಾರಾದರೂ ಬ್ಲಡ್ ಕೊಡಬೇಕಾಗತ್ತೆ. ಅವ್ರದ್ದು ಯಾವುದು ಬ್ಲಡ್ ಗ್ರೂಪ್ ಐತಲ್ಲ ಅದನ್ನು ಇದು ಮಾಡಿ ಅವ್ರಿಗೆ ಬ್ಲಡ್ ಕೊಡಬೇಕಾಕತಿ. ಇದನ್ನು ನೋಡ್ಬೇಕು ರೀ. ಆಮೇಲೆ ಇದು ನೋಡ್ಬೇಕು ರೀ ಡಾಕ್ಟ್ರ್ ಸರ್, ಅಂದ್ರೆ ನಾವು ಯಾಕಂದ್ರೆ ಆಪ್ರೇಷನ್ ಮಾಡಕತ್ತೀವಿ, ಎಲ್ಲ ದೇವ್ರ ಮೇಲೆ ಭಾರ ಹಾಕೋದಲ್ವ, ನಮ್ಮ ಪ್ರಯತ್ನ ನಾವು ಮಾಡಕತ್ತೀವಿ. ನೀವೇ ಬಂದ್ರಾತು ಇವರೇ ಬಂದ್ರಾತು, ನಮ್ಗೆ ಯಾರು ಬಂದ್ರೂ ಎಲ್ಲರೂ ಅಷ್ಟೇ ಸರ್. ನಾವು ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ಎಲ್ಲ ಪೇಷಂಟು ನಮ್ಮ ಪೇಷಂಟ್ ಇದ್ದಂಗೆ, ಹಾಗಾಗಿ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ದೊಡ್ಡ ದೊಡ್ಡ ಡಾಕ್ಟ್ರನ್ನ ಕರೆಸಿದ್ದೀವಿ, ಆಪ್ರೇಷನ್ ಮಾಡಕತ್ತಾರ. ತಲೆಗೆ ಬಲವಾದ ಏಟು ಬಿದ್ದಿರೋದ್ರಿಂದ ತಲೆಯಲ್ಲಿ ಮೂಳೆ ಒಂದು ಸ್ವಲ್ಪ ಇದಾಗಿದೆ ಅಂತ ಅನ್ಸಕತ್ತೈತಿ. ಏನು ಹೆಚ್ಚು ಕಮ್ಮಿ ಆಗಲೇ ಇದ್ದರೆ ಪರವಾಗಿಲ್ಲ ಅಲ್ಲ, ಇಲ್ಲಾಂದ್ರೆ ತಲೆಗೆ ಮೆದುಳಿಗೆ ಪೆಟ್ಟು ಬಿದ್ದರೆ ನಾಳೆ ಮೆಂಟಲಿ ವೀಕು ಆಗ್ಬೋದು, ಅದನ್ನು ಹೇಳತ್ತೀನಿ.
ಹಂಗಂದ್ರೆ ಏನ್ರಿ ಸಾಹೇಬ್ರ? ಮೆಂಟಲ್ ಅಂದ್ರೆ ಏನ್ರಿ?
ಹಂಗಂದ್ರೆ ಅರ ಪ್ರಜ್ಞೆ ಒಳಗೆ ಇರ್ತಾರಲ್ರಿ, ಅವ್ರಿಗೆ ತಿಳಿದ್ರೂ ತಿಳಿದೇ ಇದ್ದು ಏನಾರ ಮಾತಾಡೋದು, ಒಬ್ಬೊಬ್ಬರೇ ಮಾತಾಡೋದು, ಈ ಥರ ಹಂಗಾಗ್ಬೋದು. ಯಾಕಂದ್ರೆ ಮೆದುಳಿಗೆ ಭಾರವಾಗಿ ಪೆಟ್ಟು ಬಿದ್ದಿರೋದ್ರಿಂದ ಅವ್ರು ಮೆಂಟ್ಲಿ ವೀಕ್ ಆಗ್ಬೋದು. ನೀವು ಒಂದು ಸ್ವಲ್ಪ ಅವ್ರನ್ನ ಭಾಳ ಕೇರ್ಫುಲ್ಲಾಗಿ ನೋಡ್ಕೋಬೇಕು, ಇಲ್ಲಾಂದರೆ ನಿಮ್ಮ ಮಗನ ಕಳ್ಕೊಳ್ಳೋ ಪರಿಸ್ಥಿತಿಗೆ ನೀವು ಬಂದುಬಿಡ್ತೀರಿ. ಏನು?
ಹ್ಞೂ ಡಾಕ್ಟ್ರೆ.
ಮತ್ತು ಇನ್ನೂ ಒಂದು ಏನಂದ್ರೆ, ಅವರು ಆಕ್ಸಿಡೆಂಟ್ ಆಗೋಕ್ಕಿಂತ ಮುಂಚೆ ಡ್ರಿಂಕ್ಸ್ ಮಾಡಿದ್ದಾರೆ. ಡ್ರಿಂಕ್ಸ್ ಮಾಡಿರೋದ್ರಿಂದ ಅವರು ಯಾವ ರೀತಿ ಅದು ಆ ಡೈವರ್ ಮೇಲೆ ಕೇಸ್ ಹಾಕೋದಿಲ್ಲ. ಯಾಕೆ ಹೇಳಿ? ಇವರು ಡ್ರಿಂಕ್ಸ್ ಮಾಡಿ ರೋಡಲ್ಲಿ ಅಡ್ಡಾದಿಡ್ಡಿ ಅಡ್ಡಾಡುವಾಗ ಆ ಡೈವರ್ಗಳು ಎಷ್ಟು ಕೇರ್ಫುಲ್ಲಾಗಿದ್ರೂ ಅದು ಸಾಲೋದೇ ಇಲ್ಲ ಅಲ್ಲ.
ಹೌದ್ರಿ, ಒಂದು ಸ್ವಲ್ಪ ಸ್ವಲ್ಪ ಕುಡಿತಾನ, ರಾತ್ರಿ ಹೊತ್ತು ಕುಡ್ದು ಬರುವಾಗ ಹಂಗಾಗಿರ್ಬೇಕ್ರಿ.
ನೋಡಿರಿ, ಕುಡಿದು ತಮ್ಮ ಜೀವನ ತಾವೇ ಹಾಳು ಮಾಡ್ಕೋತಾರೆ ಅಲ್ಲ. ಜೀವಕ್ಕಿಂತ ಹೆಚ್ಚಿಂದ ಕುಡ್ತಾ ಹ್ಞೂ ಅದರಿಂದ ಎಲ್ಲೆಲ್ಲೋ ಮೋರಿಯಲ್ಲಿ ಬಿದ್ದು ಹಾಂ ಎಷ್ಟೆಷ್ಟು ಜನನ ಹತ್ರನ ನಗಸ್ಕೊಂಡು ನಗಪಾಡ್ಲಾಗಿ ಇದೆಲ್ಲ ಇರೋದಕ್ಕಿಂತ ಚಂದ ನಮಗೆ ದುಡಿದು ದಿ ತಿಂದು ಉಂಡು ಹಾಂ ಹೆಂಡತಿ ಮಕ್ಕಳ ಸಂಸಾರ ಅಪ್ಪ ಅವ್ವನ ಎಲ್ಲ ನೋಡ್ಕೊತ ಹೋಗೋದು ಜೀವನ ರೀ. ಅದು ಬಿಟ್ಟು ಈ ಕುಡ್ಕೊತ ಕವನಿ ಮೋರಿ ಕೊಳಚೆ ದಂಡಿ ಹಾಂ ರೋಡಲ್ಲಿ ಬಿದ್ದು ಮತ್ತು ಈ ಥರ ಗಾಡೀಲಿ ಹೋಗೋರು ಪಾಪ ಅಡ್ಡಾದಿಡ್ಡಿ ಹೋದ್ರೆ ಅವ್ರು ಏನು ಮಾಡಬೇಕು ನೀವೇ ಹೇಳಿ. ಹ್ಞೂ ತಪ್ಪು ಯಾರ್ದು ರೀ? ತಪ್ಪು ನಿಮ್ಮ ಮಗಂದೇ ಅಲ್ವಾ? ಈಗ ಯಾರ ಮೇಲೆ ಕಂಪ್ಲೇಂಟ್ ಕೊಡೋದು? ಯಾರ ಮೇಲೆ ಕೊಡೋಕೆ ಬರಲ್ಲ. ಹ್ಞೂ ನೋಡೋದು ದೇವ್ರ ಮೇಲೆ ಭಾರ ಹಾಕ್ತೀವಿ. ಅವರು ಏನು ಕೇಳೋಣ ಡಾಕ್ಟ್ರನ್ನ, ಏನು ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಇಲ್ಲ ಅಂತ ನಾನೆಲ್ಲ ಕೇಳಿ ಎನ್ಕ್ವೈರಿ ಮಾಡ್ತೀನಿ ಸರ್. ನಾನೆಲ್ಲ ಎಂಕ್ವೈರಿ ಮಾಡ್ತೀನಿ. ಚಾ ಗೀ ಕುಡಿತೀರೇನು ಸರ್? ಬೇಡ ಬೇಡ, ಎಲ್ಲ ಮನೇಲೇ ಆಗೋಯ್ತು. ಸ್ವಲ್ಪ ಕೇರ್ ತೊಗೊಂಡು ನೋಡಿ. ಹಾಂ, ಬೇಗ ಟ್ರೀಟ್ಮೆಂಟು ಏನಾದರೂ ಹೊರಗಿನ ಮೆಡಿ ಮೆಡಿಸನ್ಸು ಅದು ಇದು ಬೇಕಂದರೆ ನಾವು ತಂದು ಕೊಡ್ತೀವಿ ಸರ್. ಆಯ್ತು ರೀ, ಹೊರಗಿಂದ ಏನಾದರೂ ಬೇಕಂದ್ರೆ ನಾವು ಎಲ್ಲ ಇಲ್ಲಿದೆ ಹಾಕತ್ತೀವಿ ಫ್ರೀ ಒಳಗೆ. ಹಂಗೆ ಏನಾರ ಹೊರಗಿಂದ ಬೇಕಂದ್ರೆ ನೀವು ತಂದು ಕೊಡುವಂತ್ರಿ. ಆಯ್ತು ರೀ ಸರ್, ನಾವು ಬರೋಣನ್ರಿ. ನೀವೇನಾಗ್ಬೇಕು ರೀ ಸರ್ ಇವ್ರಿಗೆ? ನಮ್ಮ ಮಗಳನ್ನ ಕೊಟ್ಟಿದ್ದೇವೆ ರೀ ಇವ್ರ ಮನೆಗೆ. ಹಾಗಾದ್ರೆ ಈ ಹುಡುಗಿಗ? ಏ ಅಲ್ಲಲ್ಲ, ಇವನಲ್ಲ, ಸಣ್ಣವ ಅವನು, ಇವ್ರ ಮಗ ಸಣ್ಣವ ಅದಾನ. ಅವ್ರ ಮನೆಗೆ ನಮ್ಮ ಮಗಳನ್ನ ಕೊಟ್ಟಿರೋದು. ಹ್ಞೂ ಅವನು ಹುಡುಗ ಚಲೋ ಅದಾನ. ಈಗ ದುಬೈಗೆ ಹೋದ ಹುಡುಗ, ನಿನ್ನೆನೇ ಹೋದ. ಹಾಂ, ಹುಡುಗ ಮಸ್ತ್ ಅದಾನ, ಹಂಗಾಗಿ ನನ್ನ ಮಗಳನ್ನ ಕೊಟ್ಟಿರೋದು. ಇಲ್ಲಾಂದರೆ ನಾವು ಯಾವಾಗ ಇವ್ರ ಮನೆ ಸಂಬಂಧನ ಬೆಳೆಸ್ಬೇಕು? ಅದೇ ಅಂತೀನಿ ಸರ್, ನೋಡಿದ್ರೆ ಇವರು ಮಿಡಲ್ ಕ್ಲಾಸ್ ಫ್ಯಾಮ್ಲಿಗತೆ ಅದಾರ, ನೀವು ನೋಡಿದ್ರೆ ದೊಡ್ಡ ರಿಚ್ ಪಾರ್ಟಿ. ಹ್ಞೂ ಇವ್ರ ಮನೆಗೆ ಹೆಂಗೆ ನಿಮ್ಮ ಮಗಳನ್ನ ಕೊಟ್ರಿ ಅಂತ ನನಗೆ ಅಜಾಬ್ ಆಗ್ತಾಯಿತ್ತು. ಏನು ಲವ್ ಮ್ಯಾರೇಜೇನ ಸರ? ಹಾಂ ರೀಪ, ಮಕ್ಕಳು ಲವ್ ಮಾಡಿಬಿಡ್ತಾವ, ಬ್ಯಾಡಂದ್ರೆ ಓಡೋಕ್ಕವ. ಹಾಗಾಗಿ ಇರ್ವಾತಂತೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿದೆ. ಅವಳ ಜೀವನದಲ್ಲಿ ಚಲೋ ಅದಾಳ, ಮಹಾರಾಣಿಗತೆ ನೋಡ್ಕೊಳಕತ್ತಾರೆ, ಏನು ಚಿಂತಿಲ್ಲ. ಹೆಚ್ಚಾರು ಹೆಚ್ಚು ನಮ್ಮ ಮನೇಲೇ ಇಟ್ಕೊಂಡಿರ್ತೀವಿ, ಹಾಗೇನು ಕಳ್ಸೋಕೆ ಹೋಗಲ್ಲ. ಹೌದು ಬಿಡ್ರಿ ಸರ, ಏನು ಆಸ್ತಿ ಇರೋದಿಲ್ಲ ನಿಮ್ಮ ಮಗಳ ಹೆಸ್ರಿಗೆ, ಏನಾದರೂ ನಿಮ್ಮ ಮಳೆಯಾಗ ಆಕತಿ, ಏನು ಹಾಂ ಏನು ಬೇರೆದವ್ರ ಗಂಡು ಮಕ್ಳು ಅದಾರ ಅನ್ನಂಗಿಲ್ಲ, ಏನಿಲ್ಲ. ಹ್ಞೂ ಮತ್ತು ಸರ ಮತ್ತೆ ಯಾವಾಗಾರ ಸಿಗೋಣಲ್ಲ ರೀ. ಹ್ಞೂ ಹ್ಞೂ ಆಯ್ತು ತಗೋರಿ. See you soon, bye, thank you. Okay bye sir.
ಸಾಹೇಬ್ರ, ನಿಮ್ಮ ಕಾರಿಗೆ ಬೀಳ್ತೇನೆ ರೀ, ನನ್ನ ಮಗನ ಹೆಂಗಾದ್ರೂ ಮಾಡಿ ಉಳಿಸ್ಕೊಡ್ರಿ.
ಆಯ್ತಪ್ಪ, ನನ್ನ ಪ್ರಯತ್ನ ನಾನು ಮಾಡ್ತೀನಿ, ನೀವು ಹೊರಗಿರು. ಹ್ಞೂ ಮತ್ತು ಪೇಷಂಟ್ ಇದಾವೆ ನಂಗೆ.
ಸರಿ ಸರ್.
ನೋಡಿ ಜಾನಕಿ ಅವ್ರೆ, ನೀವೇನು ಬೇಜಾರು ಮಾಡ್ಕೋಬೇಡಿ. ಡಾಕ್ಟರ್ ಜೊತೆ ಇವ್ರ ಜೊತೆ ಮಾತಾಡ್ತಾರೆ, ಏನಿಲ್ಲ, ಎಲ್ಲ ಆರಾಮಕ್ಕಾರ ತಗೋರಿ. ಚಿಂತೆ ಬಿಡ್ರಿ, ದೇವ್ರ ಮೇಲೆ ಬರ ಹಾಕ್ರಿ. ಹಿಂಗೆ ತಲೆ ಮೇಲೆ ಕೈ ಇಟ್ಕೊಂಡು ಕೊಂಡ್ರಬಾರ್ದು, ಇದೇ ಅಶುಭ. ಅದಕ್ಕೆ ಹೇಳತ್ತೀನಿ. ಏನು ಮಾಡ್ರಿ ಬೀಗ್ತೇವ್ರ, ಅಲ್ಲ ಎರಡು ಬಂಗಾರ ಅಂತ ಗಂಡು ಮಕ್ಳು ಅದಾವು, ಜೀವನ ಹೆಂಗೋ ಸಾಗಿಸ್ಕೊಂತ ಹೋಗ್ಬೇಕನ್ನುವಾಗ ನೋಡ್ರಿ ದೇವ್ರ ಹಿಂಗಾಗ್ಬಿಡ್ತು, ಆಕ್ಸಿಡೆಂಟ್ ಆಗ್ಬಿಟ್ಟೈತಿ. ಏನು ಮಾಡೋದು ಹೇಳ್ರಿ? ಏನೂ ಆಗೋದಿಲ್ಲ, ಎಲ್ಲ ಆರಾಮಾಕತಿ, ನೀವೇನು ಚಿಂತೆ ಮಾಡಬೇಡ್ರಿ. ಮನ್ಯಾಗ ಗಂಗಾ ಒಬ್ಬಾಕೆದಾಳ್ರಿ, ನಾವು ಬಿಟ್ಟಿರೋಕ್ಕಾಗೋದಿಲ್ಲ. ಹ್ಞೂ ಮೊದಲ ಹೊಟ್ಟೆಲಿ ಹೆಣ್ಮಗಳು ಜಾಸ್ತಿ ಮೆಟ್ಲು ಹತ್ತಿ ಹೋಗ್ಬಿಡ್ತಾಳ ನಾವು ಇಲ್ಲದು ಅಂದ್ರೆ, ಅದಕ್ಕೆ ಮತ್ತು ಹೊಟ್ಟೆ ನೋವು ಅದು ಬರಬಾರ್ದಲ್ಲ, ಅದಕ್ಕೆ ನಾವು ಬರ್ತೀವಿ ರೀ. ಹಂಗೇನಾರ ಇದ್ರೆ ಫೋನ್ ಹಚ್ಚ್ರಿ, ದುಡ್ಡಿನ ಅವಶ್ಯಕತೆ ಇದ್ರೆ ಕೊಡ್ತೀವಿ, ಫೋನ್ ಹಚ್ಚಿ. ಎಲ್ಲ ನಿಮ್ಮ ಒಳ್ಳೆ ಗುಣ ಬೀಗ್ರ, ಒಳ್ಳೆ ಗುಣ ರೀ. ಇದ್ರಲ್ಲಿ ಏನು ಒಳ್ಳೇದು? ಹ್ಞೂ
ಆಯ್ತು ರೀ ಬೀಗ್ರ, ನಾವು ಬರ್ತೀವಿ. ಹೇಳಿದ್ದೀನಿ ಡಾಕ್ಟ್ರ್ ಸಾಹೇಬ್ರಿಗೆ, ಎಲ್ಲ ಮಾತಾಡ್ತಾರೆ, ನೀವೇನು ಚಿಂತೆ ಮಾಡಬೇಡ್ರಿ. ಹ್ಞೂ
ಆಯ್ತು ರೀ ಬೀಗ್ರ.
ಅತ್ತಿ ಏನಾದ್ರಿ ಇವ್ರಿಗೆ, ಏನಾದ್ರಿ? ಈಗ ಬಂದೆವ, ಈಗ ಬಂದೇನ? ಯವ್ವ ನಿನ್ನ ಹೊಟ್ಟಿಗೆ ತಣ್ಣಗಾಗಿರ್ಬೇಕಲ್ಲ ಯವ್ವ, ಹಾಲು ಕುಡ್ದ್ರೆ ಸಂತೋಷ ಆಗಿರ್ಬೇಕು ನಿನಗೆ. ಅದಕ್ಕೆ ಯವ್ವ ಎಳೆ ಮಾಡಿ ಬಂದು ಯವ್ವ, ಎಷ್ಟು ಗ್ಲಾಸ್ ಹಾಲು ಕುಡ್ದೆ ಯವ್ವ ನೀ? ನನ್ನ ಮಗ ಹಿಂಗಾಗಿದ್ದಕ್ಕೆ ಎಷ್ಟು ಗ್ಲಾಸ್ ಹಾಲು ಕುಡ್ದು? ಹಾಂ ತಣ್ಣಗ ಇರವ್ವ. ಏನು ಇಲ್ಲಿ ಯಾಕೆ ಬರಾಕ್ ಹೋಗಿದ್ದಿ ಸುಮ್ಮನೆ? ನೋಡಿ ಯವ್ವ, ನೋಡ ನನ್ನ ಮಗ ಸಾವಿನ ಬಗ್ ಬದುಕಿನ ಬಗ್ಗೆ ಹೋರಾಡತಾನ, ಸಾಯ್ದೋ ಬಿಡುದು ಅಂತೆ ಕಾಯತಾನ. ಏನು ಮಾಡೋದು ಹೇಳು, ನನ್ನ ಮಗನ ಜೀವ ತೆಗೆದಿಟ್ಟೇ ಯವ್ವ ನೀನು. ನಿನ್ನಂಥ ಸೊಸಿ ಯಾವ ಜಲಂದಾಗೂ ಸಿಗಬಾರ್ದ ಯವ್ವ, ಅಂಥ ದರಿದ್ರ ದರಿದ್ರದಿ ನೀನು. ಬೀಗ್ರ ಸಂಕಟದಾಗ ಏನೇನೋ ಮಾತಾಡಕ್ಕೆ ಹೋಗ್ಬೇಡ್ರಿ, ಆಕೆಗೂ ನಿನ್ನಿಂದ ಸಾಕಟ್ಟು ಸಂಕಟ ಆಗತೈತಿ. ಆದ್ರೆ ಆಕಿ ಬಂದಿದ್ಲು ಕರೆ ಹೌದು, ಆ ಗಂಡ ಆಕಿ ಚಂದಂಗೆ ಮಾತಾಡ್ಕೊತಾನೆ ಇದ್ರು. ಅವನು ಗಾಡಿ ಹೊಡ್ಯಕ್ಕೆ ಹೋಗಿದ್ದೀನಿ, ಬಾಡಿಗೆ ಐತಿ ಅಂತ ಹೇಳಿದ್ದ. ಅಲ್ಲ ಈಕೆ ಏನು ಮಾಡ್ತಾಳೆ? ನೀವು ನಿಮ್ಮ ಮನ್ಯಾಗಿನ ಹೊಂದಾಣಿಕೆ ಆಗೋದಕ್ಕೆ ಜಗಳ ಮಾಡಿ ಮನೆ ಬಿಟ್ಟು ಕಳಿಸಿದಿರಿ. ಹಾಂ ಮಾಡಿದ ತಪ್ಪನ್ನು ಒಪ್ಕೋದ ಆಕಿ ಮೇಲೆ ಹಾಕಿ ಈಗ ಇಲ್ಲದೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ ನೀವು.
ಇವರು ನನ್ನ ಮಗನ ನೋಡಕ್ ಬಂದಿಲ್ಲ, ಜಗಳ ಮಾಡಕ್ ಬಂದಾರ. ಮತ್ತೆ ಕೆದ್ರಿ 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 ಕ್ಯಾರಾಕ್ತಾರ ಅಂತಾರಲ್ಲ ಹಂಗೆ ಇವ್ರದು. ಇವರು ಮಗನ್ ನೋಡಕ್ ಬಂದಿಲ್ಲ ಇವರು, ಮತ್ತೆ ಅದನ್ನ ಜಗಳ ಆಗಿದ್ದನ್ನ ಈಗ ಬಂದಾರ. ಯಾಕ ಇಡೀ ದಿನ ಬರ್ಬೇಕಾಗಿತ್ತು, ಮಗಳು ಹೋಗಿ ಮೂರ್ನಾಲ್ಕು ದಿನ ಆತ.
ನಾವು ಜಗಳ ಕೇಳಕ್ಕೆ ಬಂದಿಲ್ರಿ. ನೀವು ಮಾತಾಡೋದು ಅಲ್ಲ, ಗಂಡಗ ಹಿಂಗಾದ್ರೆ ಯಾರ ತಣ್ಣಗೆ ಹಾಲು ಕುಡಿತಾರನ್ರಿ? ಏನು ಮಾತಾಡ್ತಾರಿ, ಏನು ಕತಿ? ಹಾಂ, ಏನು ರೀ ನೀವು?
ಏನಪ್ಪಾ ನಾಳೆ ನಿನ್ನ ಹೆಂಡತಿನೂ ಮನೆಗೆ ಬಂದ್ಮೇಲೆ ಹಿಂಗ ಮಾಡ್ತಾರನ? ಹಾಂ, ಹಿಂಗ ಮಾಡ್ತಾರಿ?
ನೋಡಿರಿ, ತಪ್ಪು ನಿಮ್ದು ಇಟ್ಕೊಂಡು ನಮ್ಮ ಅಕ್ಕನ ಮೇಲೆ ಹಾಕಿದ್ರಲ್ಲ ಅದು ಸರಿನಾ? ಹ್ಞೂ, ತಪ್ಪು ಇವ್ರದ್ದೈತೆ. ಏನು ತಪ್ಪು? ನೋಡಿರಿ, ನೀವು ಯಾರು ಏನಂತ ಗೊತ್ತಿಲ್ಲ, ನಾನು ಹೇಳ್ತೀನಿ. ಅಲ್ಲ, ನಿಮ್ಮ ಮಗಳಿಗಂತೇಳಿ ನಿಮ್ಮ ಅಳಿಯ ಏನೋ ಅದು ಡ್ರೈ ಫ್ರೂಟ್ಸು ಎಲ್ಲ ತಂದಿಟ್ಟಾನಂತ, ಅದನ್ನು ಇವರು ಮಾವಾರು ತೊಗೊಂಡು ತಿಂದಾರೆ ತುಡುಗ್ಲಿ ಹೊಟ್ಟೆ ಹಸಿದು. ಅದನ್ನು ತಿನ್ನೋದನ್ನು ಈಕೆ ನೋಡಿದಾಳೆ. ಈಕೆ ನೋಡತ್ತಿರೋದನ್ನು ನೋಡಿ ಓಡಿ ಹೋಗಕ್ಕೆ ಹೋಗಿ ಇವ್ರ ಕಿಶೆದಾಗಿನೂ ಎಲ್ಲ ಗೋಡಂಬಿ ಬಿದ್ದಾವ ಅಂತೇಳಿ ಅದನ್ನು ಈಕೆ ನೋಡಿ ಅವ್ರು ನೋಡೇ ಇಲ್ಲ, ಹೋಗ್ಬಿಟ್ಟಾರ. ಅದನ್ನು ನೋಡಿ ಈಕಿ ಅಯ್ಯೋ ಮಾವ ಗೋಡಂಬಿ ತಿನ್ನತ್ತೀರಿ ಏನರ ತಿನ್ನತ್ತಂದು ತಿನ್ನತ್ತಿರ್ಬೇಕು ಬಿಡು ಅಂತ ಸುಮ್ಮನಾಗಿದ್ದಾಳಂತ. ಆಮೇಲೆ ಸಂಜೆ ಮುಂದೆ ಹಿಂಗೆ ಗೋಡಂಬಿಲ್ಲ ಮನ್ಯಾಗ ಖಾಲಿ ಆಗಿದಾವ ಅಂತೇಳಿ ಅವರು ಹೆಂಗಸ್ರು ಹೆಂಗಸ್ರು ಜಗಳಾಡುವಾಗ ಇವ್ರು ಬಂದು ಇವರೇ ತಿಂದಾರಂತ ನಮ್ಮ ಅಕ್ಕ ಅಂದಾಳ. ಅದಕ್ಕೆ ಇವರು ಹೊಡೆದ ಬಿಟ್ಟಾರ ಆಕಿನ. ಇನ್ನು ನಂದೆಲ್ಲಿ ಹುಳುಕ್ ಹೊರಗೆ ಬರ್ತದಂತ. ಹಿಂಗೆ ಮಾಡೋದು ಚಲೋ ಅನ್ರಿ ಬೀಗ್ರ? ಅಲ್ಲ ಬೀಗ್ರ, ನೀವು ಈ ರೀತಿ ಮಾಡ್ತೀರಾ?
ಇಲ್ರಿ ಬೀಗ್ರ, ಇವಂದೇನು ಮಾತು ಕೇಳ್ತೀರಿ? ಅಲ್ಲ, ಇಲ್ಲ ಸಲ್ಲದ್ ಹೇಳಾಕತ್ತ ನಮ್ಮ ಮ್ಯಾಲ. ನನಗೇನು ತಲೆ ಕೆಟ್ಟತನ್ರಿ? ನನ್ನ ಮಗ ನನ್ನ ಸೊಸಿಗೆ ತಂದದ್ದನ್ನ ನಾ ತಿನ್ನಕೇನು ಹುಚ್ಚಿಡ್ದತ್ರಿ? ತಿನ್ನುವಂಗೆ ತಿಂದಳ, ಇಲ್ಲಾಂದ್ರೆ ತವ್ರ ಮನೆಗೆ ಸಾಕ್ಸ್ಯಾಳ.
ನೋಡ್ರಿ, ಒಂದು ತಿಳ್ಕೊಂಬಿಡ್ರಿ, ಏನು ಗತಿಗೆಟ್ಟು ನಿಂತಿಲ್ಲ ನಾವು. ನಮ್ಮ ಜೀವನಕ್ಕಾಗುವಷ್ಟು, ನಮ್ಮ ದುಡಿಮೆಗೆ ಆಗುವಷ್ಟು, ನಮ್ಮ ಹೊಟ್ಟೆಗೆ ಆಗುವಷ್ಟು ನಾವು ದುಡ್ಡು ತಿನ್ನತ್ತೀವಿ. ಹಾಂ, ನಮಗೇನು ರೀ ಕಮ್ಮಿ ಆಗೈತಿ? ಕಮ್ಮಿ ಆಗಿದ್ದೆಲ್ಲ ನಿಮಗೆ, ಅರಕಲೆ ಇದ್ದದ್ದು ನಿಮಗೆ, ಗತಿ ಇಲ್ಲದವರು ನೀವು, ಗತಿ ಇಲ್ದವ್ರು ಸಿಗ್ಬಾರ್ದು ಸಿಕ್ಕಾರ ಬೀಗ್ರ ಅಂತೇಳಿ. ಹಾಂ, ಒಬ್ಬಾಕಿನ ಸೊಸಿನ ಏರ್ಸೋದೈತಿ, ಒಬ್ಬಾಕಿನ ಸೊಸಿನ ಇಳಿಸೋದೈತಿ. ಯಾಕ್ರಿ ಹಿಂಗೆ ಮಾಡ್ತೀರಿ? ನಂದು ಅಕ್ಕ ನಿಮ್ಮ ಮನೆಗೆ ಓಡಿ ಬಂದಿದ್ಲೇನ? ಹಾಂ, ನೀವಾಗೆ ಬಂದು ಹೆಣ್ಣು ನೋಡಿ ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಮದುವೆ ಮಾಡ್ಕೊಂಡು ಬಂದಿದ್ದೀರಿ. ನಮ್ಮ ಅಕ್ಕ ನಿಮ್ಮ ಮನೆಗೆ ಓಡಿ ಬಂದಿದ್ಲ ನಿತ್ತು ಅಂದ್ರೆ ನೀ ಮಾತಾಡೋ ಅರ್ಥ ಏನಪ್ಪ? ಹಾಂ, ಅಂದ್ರೆ ನನ್ನ ಮಗಳು ಲವ್ ಮಾಡಿದ್ದಕ್ಕೆ ಓಡಿ ಬಂದಾಳ ಅಂತ ಹೇಳ್ತೇನೆ? ನಾವು ದೊಡ್ಡ ರಿಚ್ ಆಗಿ ಮದುವೆ ಮಾಡಿಕೊಟ್ಟಿದ್ದೀವಿ ಸರ. ನಾವು ನಿಮ್ಮ ಬಗ್ಗೆ ಮಾತಾಡತ್ತೇನೆ ಇಲ್ರಿ, ನಿಮ್ಮ ಹೊಸಾಬರಿ ತೆಗಿಯತ್ತೇನೆ ಇಲ್ಲ. ಗತಿ ಇಲ್ಲದ್ದು ಅಂತಾನಲ್ರಿ, ಇವನ ಹತ್ರ ಎಷ್ಟೈತ್ರಿ ಗತಿ ಇದ್ದದ್ದು? ಹಾಂ, ನನ್ನ ಹತ್ತೇಲಿ ಏನು ಎಷ್ಟೈತೆ ಆಸ್ತಿ ನೋಡ್ಬರ್ರಿ. ಎರಡು ಎಕರೆ ಹೊಲ ಐತೆ, ಒಂದು ದೊಡ್ಡ ಮನೆ ಐತೆ. ಹಾಂ, ನಾನು ವಾಷಿಂಗ್ ಮಿಷಿನ್ದು ಶೋರೂಮ್ ಇಟ್ಕೊಂಡಿದ್ದೀನಿ. ಏನು ಕಮ್ಮಿ ಆಗೈತೆ ರೀ ನನಗೆ? ಹಾಂ, ಹೌದನ್ನುವಂಗೆ ನಮ್ಮ ಮಾವ ದೊಡ್ಡ ಕೋಟ್ಯಾಧೀಶ್ವರ ಅದಾನ, ಹೆಣ್ಣು ಕೊಡಕತ್ತಾನ ನನಗೆ. ಏನು ನೀನು ಅದೇ ಓ ಅಲ್ಲ, ನೀನು ಐಶ್ವರ್ಯ ಅವರ ಮದುವೆ ಆಗ್ತಾರೋ ಹುಡುಗ ನೀನೇನಾ? ಹ್ಞೂ, ನಾನೇ ಚಂದ್ರಶೇಖರ್ ಅವ್ರ ಅಳಿಯ. ಓ I C, ನಮಗೆ ಗೊತ್ತೇ ಆಗಲಿಲ್ಲ ನೋಡು. ಓ, ಚಂದ್ರಶೇಖರ್ ಹೇಳಿದ್ದ, ನಂಗೆ ಗೊತ್ತಾಗಲಿಲ್ಲ. ಏನು ಬೇಜಾರು ಮಾಡ್ಕೊಬೇಡಪ್ಪ, ಏನಾಗಿಲ್ಲ, ಆಪ್ರೇಷನ್ ಮಾಡ್ತಾಯಿದ್ದಾರೆ, ಎಲ್ಲ ಆರಾಮಾಗತ್ತಂತ. ಅವ್ರ ಸಿಟ್ಟಿನ್ಯಾಗ ಅವ್ರು ಏನೇನೋ ಅಂತಿರ್ತಾರೆ, ಮೊದಲಿಂದೆಲ್ಲ ಯಾಕೆ ತೆಗಿತೀರಿ, ಅದನ್ನಲ್ಲೇ ಬಿಟ್ಬಿಡಿ. ಜೀವನ ಅಂದಮೇಲೆ ಗಂಡ ಹೆಂಡತಿ ಸಂಬಂಧ ಅಂದಮೇಲೆ ಜಗಳ ಕದನ ಎಲ್ಲ ಇರೋದನ್ನ ಮುಂದೆ ಹೋದ ಸಾಗಿಸ್ಕೊಂತ ಹೋದಾಗ ಜೀವನ ಆಗೋದು ಏನು. ಅದು ನನಗೆ ಗೊತ್ತಿದ್ದ ನಮ್ಮ ಅಕ್ಕಂಗೆ ನಾನು ತಿಳಿ ಹೇಳತ್ತೀನಿ. ಆದರೆ ಇವ್ರು ಮಾಡಿದ ಹುಳುಕನ್ನ ಮುಚ್ಚಿಟ್ಕೊಂಡು ನನ್ನ ಅಕ್ಕನ ಮೇಲೆ ಹಾಕಕ್ಕೆ ನನ್ನ ಅಕ್ಕ ಗತಿಗೆಟ್ಟು ಬಂದಿಲ್ಲ ಅಲ್ರಿ. ನಿಮ್ಗೆ ಗೊತ್ತೈತೇನ, ಮದುವೆಯಾಗಿ ಹೋದಾಗಿಂದ ಒಂದು ಸಾಬೂನಿಂದ ಹಿಡಿದು ಒಂದು ಶಾಂಪುವರೆಗೂ ತವ್ರ ಮನೆಯಿಂದ ಒಯ್ತಾಳಕಿ. ಒಂದೂ ಮಕ್ಕಳ ಮರಿ ಆಗೋವರೆಗೂ ಒಂದು ಅರ್ಬಿನೂ ಕೊಡಿಸಲ್ಲ, ಒಂದು ಅಂಚಡಿನೂ ಕೊಡಿಸಿಲ್ಲ ಅಂತ ಹೇಳಿದಾನಂತಿವ ಮಾವ ಅನ್ನಿಸ್ಕೊಂಡವ. ಈ ರೀತಿ ಪದ್ಧತಿ ಎಲ್ಲ ಇರ್ತೈತಾ? ಇಲ್ಲಲ್ಲ. ಅಲ್ಲ, ಒಂದು ವೇಳೆ ಮಕ್ಕಳೇ ಆಗಲಿಲ್ಲ ಅಂದ್ರೆ ಅಲ್ಲಿವರೆಗೂ ಗಂಡನ ಮನೇಲಿ ಕೆಲಸ ಮಾಡ್ಕೊತಾನೆ ಹಾಗೆ ಇದ್ದು ಬಿಡೋದಾ?
ಅಲ್ಲ, ಈ ರೀತಿ ಎಲ್ಲ ಇರ್ತಾರ? ಹ್ಞೂ ಅಲ್ಲ, ಈ ರೀತಿ ಇದ್ರೆ ಸೊಸೆ ಹೆಂಗಿರ್ಬೇಕು? ಈ ಥರ ನಂಗೆ ಗಂಗಾ ಏನು ಹೇಳೇ ಇಲ್ಲ. ಅಯ್ಯೋ, ಗಂಗನ ಆ, ಅದೇನೋ ಅಂತಲ್ಲ, ಉಪ್ಪರಿಗೆ ಮೇಲೆ ಇಟ್ಟು ನೋಡ್ಕೊಳಕತ್ತಾರ. ನಾನು ಶಗಣಿ ತಟ್ಟಿಲ್ ಕುಂತು ಕೆಲಸ ಮಾಡಕತ್ತೇನಿ. ಒಂದೀಟು ಕುಂತು ಕೊಡಲ್ಲ, ನಿಂತು ಕೊಡಲ್ಲ ನನ್ನನ್ನು. ನಿಗ್ಗರಿಸಿ ನೀರು ಕುಡಿತಾರೆ. ಮಾಡೋದ ಮಾಡೋದ ಕೆಲಸ. ಗಂಗಾ ರೂಮ್ ಬಿಟ್ಟು ಹೊರಗೆ ಬರೋಂಗಿಲ್ಲ. ಅಲ್ರಿ, ಒಬ್ಬ ಸೊಸೆಗೆ ಹಿಂಗೆ, ಒಬ್ಬ ಸೊಸೆಗೆ ಹೆಂಗೆ ಅಂದ್ರೆ ಹೆಂಗೆ ನೋಡ್ರಿ. ಆಕಿದ ಆಸ್ತಿ ಐತೆ, ಹೌದು. ಆಸ್ತಿ ಬಂದು ಇಲ್ಲಿ ಕೊಡ್ತಾಳನ ಆಕಿ? ಇಲ್ಲಲ್ಲ. ನಾನು ಅಷ್ಟೇ ಸೊಸಿ, ಅವರು ಅಷ್ಟೇ ಸೊಸಿ. ಅವ್ರ ಮನ್ಯಾಗ ಆಸ್ತಿ ಇದ್ರೆ ಅವ್ರ ಮನ್ಯಾಗ ಇದ್ದಿತ್ತ, ತೊಗೊಂಡು ಬಂದು ಇಲ್ಲಿ ಕೊಡ್ತಾರನ? ಆದ್ರೆ ಆಕಿನ ಒಂದು ಕೆಲಸನೂ ಮಾಡಕತ್ತಲ್ಲ. ಎಲ್ಲ ಕೆಲಸ ನನ್ನ ಮಾಡೋದಲ್ದ ತಪ್ಪನು ನನ್ನ ಮೇಲೆ ಹಾಕ್ತಾರೆ, ನನ್ನ ಹೊಡಿತಾರ, ಹಾಂ ಬಡಿತಾರ. ಏನು ಮಾಡೋದು ಹೇಳಿ? ಇವೆಲ್ಲ ಅದನ್ನ ಬಿಟ್ಟು ನನ್ನ ನನ್ನ ಗಂಡನ ಜೊತೆ ನಾ ಮಾತಾಡ್ಕೊಂತ ಚಂದ ಅದನ್ರಿ. ನನ್ನ ಗಂಡ ಇವತ್ತೆಲ್ಲ ನಾ ಬಾಡಿಗೆ ಮುಗಿತೈತಿ, ಬರ್ತೇನೆ, ನಾಳೆ ಅಲ್ಲೇ ಬರ್ತೇನೆ ಅಂತ ಹೇಳಿದ್ರು. ಅದಕ್ಕೆ ನಾ ಬರುವಾಗ ಮ್, ಅಲ್ಲೇ ದೇವಸ್ಥಾನಗಳು ಚಲೋ ಅದಾವ, ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ರಿ ಅಂತ ಹೇಳೀನಿ. ಅದಕ್ಕೆ ಫೋನ್ ಹಚ್ಚತ್ತೀನಿ, ಅವ್ರ ಫೋನೇ ಎತ್ತಲಿಲ್ಲ. ನಿನ್ನಿಂದ ಹಚ್ಚಕತ್ತೇನಿ. ನನಗೆ ಹೊಟ್ಟೆ ಸಂಕಟ ಆಗಿ ಆಗಿ ನಮ್ಮ ಅವ್ವನ ಮುಂದೆ ಹೇಳಿ ಅಳಾಕತ್ತೀನಿ. ಅಷ್ಟರಲ್ಲಿ ನಮ್ಮ ಅವ್ವನ ಫೋನ್ ಬಂತು. ಮತ್ತು ನಮ್ಮ ತಮ್ಮ ಒಂದು ಮಂದಿ ಕಾರ್ ಬಾಡಿಗೆ ತೊಗೊಂಡು ಕರ್ಕೊಂಡು ಬಂದ್ರಿ. ಬಾಡಿಗೆ ಹುಡುಕಿ ಕರ್ಕೊಂಡು ಬರುವ ಅಷ್ಟನಾಗ ಲೇಟ್ ಆತ. ಈಗ ಹೇಗದಾರ್ರಿ? ಆಪ್ರೇಷನ್ ಮಾಡತ್ತಾರವ. ಹ್ಞೂ, ಚಿಂತೆ ಮಾಡಬೇಡ, ನಾವು ಬರ್ತೀವಿ. ಗಂಗಾ ನಾವು ಒಬ್ಬಾಕಿನ ಬಿಟ್ಟು ಬಂದೀವಿ. ಹಾಂ, ಪ್ರೆಗ್ನೆಂಟ್ ತಳಕಿನ ಏನು ಇಲ್ಲೇ ಇರು, ಹೋಗಕ್ಕೆ ಹೋಗ್ಬೇಡ ತವ್ರ ಮನೆಗಿನ. ಏನು ನಿನ್ನ ಗಂಡನ ನೀನ ನೋಡ್ಕೊ. ಆತ್ರಿ, ನನ್ನ ಗಂಡ ನಾನು ನೋಡ್ಕೋತೀನಿ. ಅಲ್ಲ, ಇವತ್ತು ಇದು ಮಾಡ್ತಾರಂತನ್ರಿ?
ಇಲ್ವಾ, ಇವತ್ತು ಹೆಂಗೆ ಇದನ್ನು ಮಾಡ್ತಾರೆ? ನೋಡಕ್ಕೆ ಬಿಡೋಂಗಿಲ್ಲ, ಆಪ್ರೇಷನ್ ಮಾಡಾಕತ್ತಾರ, ಐ ಸಿ ಯುನಾಗ ಇಡ್ತಾರಂತ. ನಾಳೆನ ನೋಡಕ್ಕೆ ಬಿಡೋದು. ಇವತ್ತು ನೀವೆಲ್ಲ ಇಲ್ಲೇ ಇರಿ, ಒಬ್ರು ಯಾರ ಇರಿ, ಅಟ್ರು ಇರಕ್ಕೆ ಹೋಗ್ಬಿಡ್ರಿ. ನಿಮ್ಮ ಮಾವನೇ ಇರ್ತಾನೆ ತಗೋ, ಯಾಕಂದ್ರೆ ನಿಮ್ಮ ಸಣ್ಣ ಮೈದ್ನ ಇರ್ತಿದ್ದ, ದುಬೈಗೆ ಹೋಗ್ಬಿಟ್ಟ ದುಡಿಯೋಕೆ. ಅದಕ್ಕೆ ಈಗ ಇರೋರು ಯಾರಿಲ್ಲ, ನಿಮ್ಮ ಮಾವನೇ ಇರೋದು. ನೀನು ನಿಮ್ಮ ಅತ್ತಿನ ಕರ್ಕೊಂಡು ಮನೆಗೆ ಹೋಗು. ಸುಳ್ಳು ನಿಮ್ಮ ಅತ್ತೆ ಹತ್ಕೊಂತ ಕರ್ಕೊಂತ ಇಲ್ಲಿ ಕುಂತ್ರೆ ಡಾಕ್ಟ್ರಿಗೆ ಪೇಷಂಟ್ಗಳಿಗೆಲ್ಲ ಡಿಸ್ಟರ್ಬ್ ಆಕತಿ. ಬೇಕಾದ್ರೆ ನಿಮ್ಮ ಮಾವನ ಜೋಡಿ ನೀ ಇರು, ಬೇಕಾರೆ ನಿಮ್ಮ ಅತ್ತಿನ ಕಳಿಸು, ನಿಮ್ಮ ಅವ್ವ ಕರ್ಕೊಂಡು ಹೋಗ್ಕಳ. ಏನಂತ್ರಿ?
ಆತ್ರಿ, ನಾನು ನಾನೇ ಇರ್ತೇನೆ ರೀ ದವಾಖಾನೆ. ನಾನು ಏನು ಹೆಂಗ್ಸಾಗಿ ಒಬ್ರು ಇರಬೇಕು, ಅವ್ರ ಅಣ್ಣಾರ ಜೊತೆ ನಾ ಇರ್ತೇನೆ. ಯವ್ವ ಲಕ್ಷ್ಮಿ, ನಿಮ್ಮ ಅತ್ತಿನ ಕರ್ಕೊಂಡು ಮನೆಗೆ ಹೋಗು. ಯಪ್ಪ ಆ, ಸಂಜು, ನೀವು ಹೋಗ್ಕೇನ?
ಯವ್ವ, ಅಲ್ಲ ನೀ ಯಾಕೆ ಇರ್ತಿ ಬೇಲಿ? ಆಕಿ ಲಕ್ಷ್ಮಿ ಇರ್ತಾಳೆ, ನೀ ನಡಿ ಊರಿಗೆ. ಮತ್ತು ಅಲ್ಲಿ ನಾಳೆ ಮದ್ವೆ ಕೆಲಸದ್ದೆಲ್ಲ ನೋಡ್ಕೋಬೇಕು. ನೀ ನಡಿ ಊರಿಗೆ, ಮತ್ತು ಇದು ಒಂದು ವಾರದಾಗ ಉಳ್ದೈತೆ ಮದ್ವೆ.
ನೋಡು ನೋಡು, ಇಲ್ಲಿ ಅಕ್ಕನ ಗಂಡ ದವಾಖಾನೆಗೆ ಅದಾನ, ಇವ್ ಮದ್ವಿ ಚಿಂತೆ ಆಗೈತಿ.
ನಿಮಗೆ ಹಂಗಾರೆ ಕರೆಸ್ರಿ ನಿಮ್ಮ ಮಗನ. ಅಲ್ಲಿ ಇಲ್ಲಿ ಅಣ್ಣ ಮಕ್ಕೊಂಡಾನ, ಮಗ ಆರಾಮ್ ಚೈನಿ ಹೊಡಿಯತ್ತಾನ, ಕರೆಸ್ರಿ.
ಯಪ್ಪ ಹೋಗಿಯಪ್ಪ ಪುಣ್ಯಾತ್ಮ, ನಿನ್ನೇನು ಕರೆಯತ್ತಿಲ್ಲ, ನಿಮ್ಮ ಅವನು ಕರ್ಕೊ, ನಿಮ್ಮ ಅಕ್ಕನು ಕರ್ಕೊಂಡು ಹೋಗು. ಯಾರು ಬಂದಾರ ನಿಮ್ಗಿಲ್ಲಿ? ನಾನು ನನ್ನ ಹೆಂಡತಿ ಅದೀವಿ, ಮಾಡ್ಕೋತೀವಿ. ನಾಳೆ ಎಲ್ಲ ಆರಾಮಂದ್ರೆ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಅಂತ ಬರ್ತಾರಲ್ಲ, ಅವಾಗ ಹೇಳ್ತಾನೆ.
ಯವ್ವ ನಡಿಬೇ, ಒಂದು ಕ್ಷಣ ನಾನು ದವಾಖಾನೆಗೆ ಇರೋದಿಲ್ಲ. ನಡಿ ಅಂದ್ರೆ ನಡಿ ಹೋಗುದನು. ಹಾಂ ಲಕ್ಷ್ಮಿ, ನೀ ನಿನ್ನ ಗಂಡ ನೋಡ್ಕೊಳ್ಳೋ ಕರ್ತವ್ಯ ಐತಿ, ನೋಡ್ಕೊಳ್ಳುವ, ನಾವು ಬರ್ತೀವಿ.
ಲಕ್ಷ್ಮಿ, ನಿಮ್ಮ ತಮ್ಮ ಹೇಳ್ತಿರೋದು ಕರೆ. ನಾನು ನಾನು ಮದ್ವೆ ತಯಾರಿ ಮಾಡ್ಕೋಬೇಕವ್ವ, ಮದ್ವೆ ನಿಲ್ಸಕ್ಕಾಗಲ್ಲ. ಹೆಂಗಾರ ಮಾಡಿ ತಾಯಿನ ಬೇಡ್ಕೋತೀನಿ. ಹಾಂ, ನಿನ್ನ ಗಂಡಗ ಆರಾಮಕತಿ, ಚಿಂತೆ ಮಾಡಬೇಡ. ನಾ ಬರ್ಲೇನು ಯವ್ವ? ನಂಗೆ ಬಿಡ್ಲಾರ್ದ ಕರಂಬೆ, ನನ್ನ ಗಂಡನ್ನ ನಾ ಮಾಡಬೇಕ. ನಾ ಹಿಡಿತಾನೆ ಹೋಗ್ಬೇಕು. ಆತ್ವಾ, ಬರ್ತೀನಿ. ಲಕ್ಷ್ಮಿ, ನಾವು ಬರ್ತೀವಿ.
ಈಗ ಹೋಗಿ ಬರ್ತೀವಿ ನಾವು.
ಹಾಂ ರೀ.
ಯವ್ವ ತಣ್ಣಗೆ ಇರವ್ವ ನೀನು, ತಣ್ಣಗೆ ಹೋಗಿ ಮನ್ಯಾಗ ರಗ್ ಗುತ್ಕೊಂಡು ಊಟ ಮಾಡ. ಬಿಸಿ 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 ಅನ್ನ ಸಾರು ಹಾಲು ಹಾಕೊಂಡು ಗಟ್ಟ ಗಟ್ಟ ಕುಡಿದು ಊಟ ಮಾಡಿ ಮಲ್ಕೊಳ್ಳು. ನಾನು ನನ್ನ ಗಂಡ ಇರ್ತೇವೆ, ನನ್ನ ಮಗನ ನೋಡ್ಕೋದು ನನಗೆ ಗೊತ್ತೈತಿ, ಹೋಗು. ಅಯ್ಯೋ ದೇವ್ರಿ, ನನ್ನ ಗಂಡ ಆರಾಮಾದ್ರೆ ಸಾಕು ನನಗೆ.